ಸುಭಾಷ್, ಯಾಕೆ ಒಂಥರ ಇದೆಯಾ? ಏನಾಯಿತು? ಆದರೂ ಇಷ್ಟೆಲ್ಲ ಆಗಕ್ಕೆ ನಾನೇ ಕಾರಣ. ಅದೇ ನಂಗೆ ತುಂಬ ಬೇಜಾರಾಗ್ತಾ ಇರೋದು. ಸಾರಿ ಸುಭಾಷ್, ನನ್ನಿಂದ ನಿನ್ನ ಹೆಂಡ್ತಿನೂ ದೂರ ಆದರು. ಅದು ಅಲ್ಲದೆ ನಿನ್ನ ಬೆಸ್ಟ್ ಫ್ರೆಂಡ್ ರಾಹುಲ್ ಕೂಡ ನಿನ್ನಿಂದ ದೂರ ಆದರು. ಎಲ್ಲ ಜಗಳ ಮಾಡ್ಕೊಂಡ್ರಿ. ನನ್ನಿಂದ ಇಷ್ಟೆಲ್ಲ ಆಗೋಯ್ತು. ಸಾರಿ ಸುಭಾಷ್.
ಇಲ್ಲ ಸ್ನೇಹ, ಏನು ಮಾತು ಅಂತ ಆಡ್ತಾ ಇದೆಯಾ? ನಿನ್ನಿಂದ ಯಾರು ಜಗಳ ಮಾಡಿದ್ದು? ನೋಡು, ನಮ್ಮಿಬ್ಬರ ಮಧ್ಯೆ ಕೆಟ್ಟದಾಗಿ ಏನೇನೋ ಅಂದ್ಕೊಂಡಿದ್ದು ಆ ರಾಹುಲು. ಅವನ ಮೇಲೆ ನಾವು ಕೋಪ ಮಾಡ್ಕೋಬೇಕು. ಅದನ್ನು ಬಿಟ್ಟು ನೀನು ಯಾಕೆ ಬೇಜಾರು ಮಾಡ್ಕೋತಾ ಇದೆಯಾ? ಅವ್ನಿಗೆಷ್ಟು ಕೊಬ್ಬು, ಅವ್ನಿಗೆಷ್ಟು ದುರಂಕಾರ ಇದ್ದರೆ ನನಗೂ ನಿನಗೂ ರಿಲೇಷನ್ಶಿಪ್ ಇದೆ ಅಂತ ಮಾತಾಡ್ತಾನೆ. ಹಾಂ.
ಆದರೂ ಸಾರಿ ಸುಭಾಷ್, ನನ್ನಿಂದ ಇಷ್ಟೆಲ್ಲ ಆಯಿತು.
ಅಮ್ಮ ಪ್ಲೀಸ್, ನೀನು ಈ ಥರ ಎಲ್ಲ ಬೇಜಾರು ಮಾಡ್ಕೋಬೇಡ. ನೋಡು, ನನ್ನ ಕಷ್ಟದ ಟೈಮೆಲ್ಲ ನೀನು ಹೆಲ್ಪ್ ಮಾಡಿದ್ಯಾ, ನನ್ನ ಪ್ರಾಬ್ಲಮ್ಸ್ ಎಲ್ಲ ಸಾಲ್ವ್ ಮಾಡಿದೆ ಎಷ್ಟೊಂದು ಸರಿ. ನೀನು ಹೊಸ್ದಾಗಿ ನಂಗೆ ಫ್ರೆಂಡ್ ಆಗಿರ್ಬೋದು, ಆದರೆ ರಾಹುಲ್ ನಮ್ಮ ಬಗ್ಗೆ ಇಷ್ಟು ತಪ್ಪು ತಿಳ್ಕೊಳ್ಳೋದು, ಆಮೇಲೆ ಅಷ್ಟು ಕೆಟ್ಟ ಕೆಟ್ಟದಾಗೆಲ್ಲ ಮಾತಾಡಿದ್ದು ನಂಗೆ ಸ್ವಲ್ಪ ಕೂಡ ಇಷ್ಟ ಆಗಲಿಲ್ಲ. ಹಾಗಾಗಿ ಅವ್ನ ಕಂಪ್ನಿನೂ ಬಿಟ್ಟೆ, ಎಲ್ಲನೂ ಬಿಟ್ಟೆ. ಅವ್ನಿಗೆಷ್ಟು ದುರಂಕಾರ ಇದ್ದರೆ ನನ್ನ ಬಗ್ಗೆ ಆ ಥರ ಅನುಮಾನ ಪಟ್ಟು ಆ ಥರ ಎಲ್ಲ ಮಾತಾಡ್ತಾನೆ. ಹಾಂ, ನಾನಂತೂ ನನ್ನ ಯಾವತ್ತೂ ಕ್ಷಮಿಸಲ್ಲ. ಅಷ್ಟೇ ಅಲ್ಲದೆ ನಿನಗೆ ನನ್ನ ಜೊತೆ ಇರಬೇಡ ಅಂತ ವಾರ್ನ್ ಬೇರೆ ಮಾಡಿದ್ದಾನೆ. ಹಾಂ, ಅವ್ನಿಗೆಷ್ಟು ದುರಂಕಾರ ಇರಬೇಕು. ಅದೇ ದುಡ್ಡು ಕಾಸು ಎಲ್ಲ ಜೋರಾಗಿದ್ದಾರಲ್ವಾ, ಅದಕ್ಕೆ ದುರಂಕಾರ ಅವನಿಗೆ. ಚಿಕ್ಕ ವಯಸ್ಸಿಂದ ನಾವಿಬ್ಬರು ಎಷ್ಟು ಫ್ರೆಂಡ್ಸ್ ಆಗಿದ್ವಿ, ಅದೆಲ್ಲ ಮರ್ತೇ ಬಿಟ್ಟಿದ್ದಾನೆ ಅವನು. ಅದರಲ್ಲೂ ಈ ಸರಸ್ವತಿ ಏನೂ ಅರ್ಥನೇ ಮಾಡ್ಕೊಳ್ಳಲ್ಲ, ಒಳ್ಳೆ ಗೂಬೆ ಥರ ಆಡ್ತಾಳೆ.
ಯಾಕೆ ಸುಭಾಷ್ ಹಂಗೆಲ್ಲ ಬೈಕೋತಾ ಇದೆಯಾ? ನೋಡು, ಆರಾಮಾಗಿರು.
ಮತ್ತು ಇನ್ನೇನು ಸುಮಾ, ನಾವಿಬ್ಬರು ಒಳ್ಳೆ ಫ್ರೆಂಡ್ಸು. ಅವರು ಆ ಥರ ಎಲ್ಲ ತಪ್ಪು ತಿಳ್ಕೊಳ್ಳೋದು, ಅಷ್ಟು ತಪ್ಪು ತಪ್ಪಾಗಿ ನನ್ನನ್ನು ಏನೋ ನನಗೇನು ಗೊತ್ತಾಗಲ್ಲ, ನಾನು ನಿಮಗೆ ನನ್ನ ಹೆಂಡ್ತಿಗೆ ಮೋಸ ಮಾಡ್ತಿದ್ದೀನಿ ಅನ್ನೋ ರೀತಿ ಮಾತಾಡ್ದ ಅವತ್ತು ರಾಹುಲು. ಆ ವಿಷಯಕ್ಕೆ, ಆಮೇಲೆ ಒಂದು ಯಾವುದೋ ಪ್ರಾಜೆಕ್ಟ್ ವಿಷಯಕ್ಕೆ, ಎಲ್ಲ ವಿಷಯಕ್ಕೂ ಸೇರಿಸಿ ನಮ್ಮಿಬ್ಬರ ಮನೆ ಇಷ್ಟು ಇದಾಗಿದ್ದು. ಬಿಡು, ಬಿಟ್ಟಾಕು, ಯಾಕೆ ಬೇಕು ಅವ್ನ ನೆನಪು ಬೇಡ ನನಗೆ. ಅವ್ನ ಕಂಪ್ನಿಗೂ ನಾನು ಹೋಗೋದು ಬೇಕಾಗಿಲ್ಲ, ಏನೂ ಬೇಕಾಗಿಲ್ಲ, ಅವನೊಬ್ಬನೇ ಇದ್ಕೊಂಡಿರಲಿ. ನನಗೂ ಅವನಿಗೂ ಸಂಬಂಧನೇ ಇಲ್ಲ ಇನ್ಮೇಲೆ.
Calm down Subhash, calm down. ನೀನು ಇಷ್ಟು ಕೋಪ ಮಾಡಿಕೊಂಡ್ರೆ ಹೆಂಗೆ ಹೇಳು? ನೋಡು, ನನ್ನಿಂದ ನಿಮ್ಮ ಫ್ರೆಂಡ್ಶಿಪ್ ಎಲ್ಲ ಹಾಳಾಗೋದು ನಂಗೆ ಒಂಚೂರು ಇಷ್ಟ ಇಲ್ಲ.
ಏನು ಸುಮಾ ನೀನು ಎಲ್ಲದಕ್ಕೂ ನಿಂದೆ ತಪ್ಪು ಅಂತ ನೀನು ಯಾಕೆ ಅನ್ಕೋತಾ ಇದೆಯಾ? ನೋಡು, ಅವ್ರು ನೋಡೋ ದೃಷ್ಟಿ ಚೆನ್ನಾಗಿಲ್ಲ ಅಷ್ಟೇ. ಹಾಗಂತ ನೀನು ಯಾಕೆ ಬೇಜಾರು ಮಾಡ್ಕೋತೀಯಾ? ಸುಮ್ಮನಿರು. ಇಲ್ಲ, ಈ ಸರಸ್ವತಿ ನನ್ನ ಹೆಂಡ್ತಿ ಒಂದು ಮಾತು ಹೇಳ್ದೆ ಮನೆ ಬಿಟ್ಟು ಹೋಗಿದ್ದಾಳೆ ಗೊತ್ತಾ? ಒಂದೇ ಒಂದು ಮಾತು ಹೋಗ್ತೀನಿ ಬರ್ತೀನಿ ಏನೂ ಹೇಳಿಲ್ಲ. ಹೋಗ್ಲಿ ಹೋಗ್ಲಿ, ಅವಳನ್ನ ಯಾವತ್ತೂ ಬರೋದೇ ಬೇಡ ನನ್ನ ಮನೆಗೆ.
ಏನು ಸುಭಾಷ್ ಈ ಥರ ಹೇಳಿದ್ರೆ? ಎಷ್ಟೇ ಆದರೂ ಹುಡುಗಿರಿಗೆ ಅವ್ರ ಗಂಡನ ಮನೇಲೇ ಇರಬೇಕಲ್ವಾ? ಅದು ನಿಂಗೆ ಗೊತ್ತಿಲ್ವಾ ಹೇಳು? ಅವ್ರ ಮನೆಯವರೆಲ್ಲ ಸುಮ್ಮನೆ ಇರ್ತಾರ ನೀನು ಈ ಥರ ಮಾಡಿದ್ರೆ? ಪ್ಲೀಸ್ ಸುಭಾಷ್, ಈ ಥರ ಎಲ್ಲ ಮಾಡಬೇಡ. ಆರಾಮಾಗಿ ನೀನು ಹೆಂಡತಿ ಜೊತೆ ಇರು.
ಇಲ್ಲ ಇಲ್ಲ, ಆ ರಾಹುಲು ಎಷ್ಟು ಸಪೋರ್ಟ್ ಮಾಡ್ತಾನೆ ಸರಸ್ವತಿಗೆ. ಹಾಂ, ಅಲ್ಲ ಮಾಡಲಿ ಅದಲ್ಲ, ಆದರೆ ನನ್ನ ಮೇಲೆ ಸ್ವಲ್ಪ ಆದರೂ ನಂಬಿಕೆ ಇಡೋದು ಬೇಡವಾ? ನನಗೂ ನಿನಗೂ ರಿಲೇಷನ್ಶಿಪ್ ಇಟ್ಕೋಬೇಡ ಅಂತ ನನ್ನ ಹತ್ರ ಮಾತಾಡ್ತಾನೆ. ಅವ್ನಿಗೆಷ್ಟು ದುರಂಕಾರ ದಿಮಾಕಿದ್ರೆ ಹಂಗೆ ಮಾತಾಡ್ತಾನೆ.
ಹೋಗ್ಲಿ ಬಿಡು ಸುಭಾಷ್, ಯಾಕೆ ಹಿಂಗೆ ಬೇಜಾರು ಮಾಡ್ಕೋತಾ ಇದೆಯಾ? ಸುಮ್ಮನಿರು.
ನೀನು ನನ್ನ ಆ ಕಂಪ್ನಿ ಬಿಟ್ಟಿದ ತಕ್ಷಣ ನೀನು ಕೂಡ ಕಂಪ್ನಿ ಬಿಟ್ಟು ನಾನಿರೋ ಕಂಪ್ನಿಗೆ ಬಂದೆ. ತುಂಬ thanks Suma. ನನ್ನಿಂದ ನಿನಗೂ ಸ್ವಲ್ಪ ಪ್ರಾಬ್ಲಮ್ ಆಗ್ತಿದೆಯೇನೋ ಅಲ್ವಾ?
ಅಯ್ಯೋ ಸುಭಾಷ್, ಆ ಥರ ಏನೂ ಇಲ್ಲ. ಎಷ್ಟೇ ಆದರೂ ನೀನು ನನ್ನ ಫ್ರೆಂಡ್ ಅಲ್ವಾ? ನನ್ನಿಂದ ಇಷ್ಟೆಲ್ಲ ಪ್ರಾಬ್ಲಮ್ ಆಗಿದೆ ಅಂದರೆ ನಾನು ಕೂಡ ಕಂಪ್ನಿಲಿದ್ರೆ ಏನು ಚೆನ್ನಾಗಿರುತ್ತೆ? ಹಾಗಾಗಿ ನೀನು ಯಾವ ಬೇರೆ ಕಂಪ್ನಿಗೆ ಹೋದಲ್ಲ, ಅದಕ್ಕೆ ನಾನು ಬಂದು ಅಲ್ಲೇ ಜಾಯ್ನ್ ಆದೆ ಅಷ್ಟೇ, ಇನ್ನೇನೂ ಇಲ್ಲ.
ಇನ್ನಷ್ಟು ಒಳ್ಳೆ ಗುಣ ಯಾರಿಗೂ ಇಲ್ಲ ಸುಮಾ, ಯಾರಿಗೂ ಇಲ್ಲ.
ಬಿಡು ಸುಭಾಷ ಟಾಪಿಕ್ನ, ನಂಗಂತೂ ಸಾಕಾಗೋಯ್ತು. ತಿನ್ನು, ಸಮೋಸ ತಿನ್ನು, ಕಾಫಿ ಕುಡಿ, ಮೈಂಡೆಲ್ಲ ರಿಲೀಫ್ ಆಗುತ್ತೆ. ನೋಡು ಸುಭಾಷ್, ಇನ್ಮೇಲೆ ಕುಡಿಯೋದೆಲ್ಲ ಇಟ್ಕೋಬೇಡ ನೀನು. ಈ ಥರ ಕುಡಿತಿದ್ರೆ ಏನು ಚೆನ್ನಾಗಿರುತ್ತೆ ಹೇಳು? ನಿನ್ನ ಲೈಫ್ ನೀನೇ ಹಾಳು ಮಾಡ್ಕೋಬೇಡ.
ಇಲ್ಲ ಬಿಡು ಸುಮಾ, ಇನ್ಮೇಲೆ ಕುಡಿಯಲ್ಲ. ನೀನು ಹೇಳಿದೆಲ್ವಾ, ಕುಡಿಯಲ್ಲ ಬಿಡು.
Thank you so much Subhash, thank you so much. ಸರಿ, ಕಾಫಿ ಕುಡಿ. ಇನ್ನೂ ಕೋಪ ಮಾಡ್ಕೊಂಡೇ ಇದೆಯಾ? ನಗು ಸುಭಾಷ್, ಸುಭಾಷ್ ನನಗೋಸ್ಕರ. ಆಗ ನೀನು ಗುಡ್ ಸುಭಾಷ್. ಕುಡಿ, ಕಾಫಿ ಕುಡಿ. ಅಲ್ಲ ಕಳೆ, ಅಲ್ಲೇ ಇದೇನು ಇಷ್ಟು ದೊಡ್ಡ ಹೋಟ್ಲಿಗೆ ಕರ್ಕೊಬತ್ತಿದ್ದಿಲ್ಲ ನೀನು? ಇಲ್ಲಿ ದುಡ್ಡು ಕೊಟ್ಟು ನಾವು ಊಟ ಮಾಡೋಕ್ಕಾಗತ್ತೆ? ಏ ನಡಿನೇ ಸುಮ್ಮನೆ, ಇನ್ನೇನು ನನ್ನ ಗಂಟೆಗೆಲ್ಲ ಮನ್ಗೋತೀವಿ. ನನ್ನ ಮಗ ಬರ್ತಾನೆ ಅಂತ ಹೇಳೋಣಲ್ಲ, ನಮ್ಮ ಅಕ್ಕನ ಮಗ ಕರ್ಕೊಂಡು ಹೋಗ್ತಾನೆ. ನಡಿ, ಇಲ್ಲ ನಾವೇ ಆಟ ಮಾಡ್ಕೊಂಡು ಹೋಗೋಣ. ಸುಮ್ಮನೆ ಹೋಟ್ಲಿಗೆ ಯಾಕಷ್ಟು ದುಡ್ಡಿಕ್ಕಿ ಊಟ ಮಾಡೋದು? ಏನು ಹುಸಿ ದುಡ್ಡು ಆಗುತ್ತಾ ಈ ದೊಡ್ಡ ಹೋಟ್ಲಿಗೆ?
ಏ ಸುಮ್ಮನೆ ಬರ್ರತೆ, ಹೊಟ್ಟೆ ಎಷ್ಟು ಹೋಗ್ತೈತೆ ನನಗಂತೂ. ಇಲ್ಲಿ ಯಾವುದು ಸಣ್ಣ ಹೋಟ್ಲು ಕಾಣಿಸ್ತಾ ಇಲ್ಲ. ಈ ಕಾಣಿಸ್ತಾ ಇರೋದು ಇದೊಂದು ದೊಡ್ಡ ಹೋಟ್ಲು. ಸುಮ್ಮನೆ ಊಟ ಮಾಡ್ಕೊಂಡು ಹೋಗೋಣ ಬನ್ನಿ. ಇನ್ನು ಅವ್ರು ಬರೋದು ಎಷ್ಟೊತ್ತಾಗುತ್ತೋ ಏನು ಕತೆನೋ. ಆಟೋ ಬೇರೆ ಯಾರೂ ಹೋಗಲ್ಲ ಅಂತಾರೆ. ನನಗೆ ಆನ್ಲೈನಲ್ಲೆಲ್ಲ ಬುಕ್ ಮಾಡೋಕ್ಕೂ ಬರಲ್ಲ. ಇಲ್ಲ ಅಂದಿದ್ರೆ ನನ್ನ ಮಗುನೇ ಕೈ ಎಳ್ಸ್ಕೊಂಬತ್ತಿದ್ದೆ. ಬರತ್ತೆ, ಊಟ ಮಾಡ್ಕೊಂಡು ಒಂದು ಸ್ವಲ್ಪ ಹೊತ್ತು ಕೂತಿದ್ದು ಇನ್ನು ಆಮೇಲೆ ಬಂದ ಫೋನ್ ಮಾಡ್ತಾರಲ್ಲ, ಅವಾಗ ಹೋಗೋಣ. ಬರ್ರಿ ನೀವು, ಹೊಟ್ಟೆ ಹಸಿತತೆ, ದುಡ್ಡಿನ ಎಷ್ಟಾಗತ್ತು.
ವಾ, ನೀನು ಸುಮಾರ್ದೊಳ್ ಕಣೆ, ಸುಮಾರ್ದೊಳಲ್ಲ ಬಿಡು. ಅಲ್ಲೇ ಇಷ್ಟು ದೊಡ್ಡ ಹೋಟ್ಲಿಗೆ ನಾವು ದುಡ್ಡು ಕೊಟ್ಟು ಅನ್ನ ಉಣಕ್ಕಾಗತ್ತೆ? ಹಾಂ, ಇದು ಅನ್ನ ಸಿಗ್ತದೋ ಸಿಗಲ್ವೋ ಯಾರಿಗೆ ಗೊತ್ತು? ಅಯ್ಯೋ, ಕಾಣೆ ಕಣವತ್ತಿಗೆ. ಏನು ತಿನ್ನೋದು ಅಂತ? ನನಗೆ ಸುಗರ್ ಅದೇ ಕಣವ, ನಾನು ಅನ್ನ ಗಿನ್ನ ಎಲ್ಲ ತಿನ್ನಲ್ಲ. ಮುದ್ದೆ ಗಿದ್ದೆ ಸಿಗಂಗಿದ್ರೆ ನೋಡು.
ಅಲ್ಲ ಕಣತೆ, ಇಷ್ಟು ದೊಡ್ಡ ಹೋಟ್ಲು ನಿಂಗೆ ಮುದ್ದೆ ಮಾಡಿಕ್ತಾರ? ಭಾರತ ಸುಮ್ಮನೆ ಚಪಾತಿ ಏನಾದರೂ ತಿನ್ನೋರಂತೆ.
ವಾ, ಚಪಾತಿಯೇ ಬೇಡ ನನಗೆ, ಹೊಟ್ಟೆಗೆ ಎಲ್ಲ ಮಳ್ಸ್ದಂಗತ್ತದೆ, ನಂಗೆ ಬೇಡ ಕಣವ.
ಇನ್ನು ಮತ್ತೆ ಒಬ್ಳು ಏನು ಬೇಡ, ಅದೇನು ಏನು ಒಪ್ಕೊಳ್ಳೋದೇ ಇಲ್ಲ ಅಂತಾಳೆ. ಏನೋ ಒಪ್ಬೇಕು ಒಂದ್ಸರಿ ದೊಡ್ಡ ಹೋಟ್ಲಾಗ ಊಟ ಮಾಡೋಣ ಅಂದ್ರೆ ಅದಕ್ಕೂ ಬರಲ್ಲ. ಏನು ಕರ್ಮನೋ.
ಏಯ್, ಅದೇನು ಒಳ್ಳೆ ಗರಬರ್ದೋಳು ನಿಂತಂಗೆ ನಿಂತಿದ್ದಿಲ್ಲ ನೋಡು, ಏನು ಮಾಡೋದು ಅಂತ ಹೇಳು. ಬಾಯ್, ಅದನ್ನ ಸಣ್ಣ ಹೋಟ್ಲು ಹುಡ್ಕನ.
ಅತ್ತೆ, ಇನ್ನು ಅಲ್ಲಿಂದ ನೋಡ್ಕೊ ಬಂದು ತಾನೆ ಯಾವನ ಸಣ್ಣ ಹೋಟ್ಲು ಸಿಕ್ಕಿವ? ಇರೋದಿದೊಂದು. ಆಲಯ 9, 9:30 ಆಗದೆ. ನಂಗಂತೂ ಸಿಕ್ಕಾಪಟ್ಟೆ ಹೊಟ್ಟೆ ಸಿಗದೆ. ನೀವು ಬಂದ್ರೆ ಬರೀ, ಬಿಟ್ರೆ ಬಿಡಿ. ನಾನು ಹೋಗಿ ಏನಾರ ಆರ್ಡರ್ ಮಾಡ್ಕೊಂಡು ಊಟ ಮಾಡ್ತೀನಿ. ನಮಗೆ ಹೇಳಿ ಹೇಳಿ ಸಾಕಾಯ್ತು ಕಣಬಾತೆಗೆ.
ಓ, ನಂಗೂ ಹೊಟ್ಟೆ ಹಸಿದದೆ. ಆಯಿತು, ನಡಿಯತ್ತಗೆ, ಇನ್ನೇನು ಮಾಡೋದು? ಏನು ಹೊಸಿ ದುಡ್ಡಾದತ್ತೆ ಈ ಹೋಟ್ಲಿಗೆ. ಎಲ್ಲಾನೇ ಒಂದು ಸಣ್ಣ ಹೋಟ್ಲು ನೋಡ್ಕೊಂಡು ರೋಡ್ ಸೈಡಾಗ ನಾವು ತಿಂದು ಹೋಗಿದ್ರೆ ಆಯ್ತಿತ್ತಪ್ಪ. ಎಷ್ಟಾಗ್ತದೋ ಏನು ಕತೆಯೋ. ನಾನು ಬೇರೆ ದುಡ್ಡು ತಂದಿಲ್ಲ. ಇವಳೆ ಇಕ್ಲಿ ಬಾ, ಹ್ಞೂ ಕೊಡಿಸ್ತಾಳೆ.
ಬರ್ರತೆ, ನಾನೇ ಕೊಡ್ತೀನಿ. ಅದು ಯಾಕಂಗ ಆಡ್ತಾ ಇದ್ದೀರಾ?
ಹಾಂ, ಕೊಡಿಸ್ತೆ ಕೊಡಿಸ್ತಕ್ಕಂತಗೋ. ಏನು ನೀನು ದುಡ್ಡು ತಗೊಬರೋಳಂಗೆ ಹೇಳ್ತೀಯ? ನನ್ನ ಮಗ ಕೊಟ್ಟಿರೋ ದುಡ್ಡೇ ನೀನು ಕೊಡಿಸ್ತೀಯ? ಓ ನಡಿ, ಆಯಿತು.
ಭಾರತಿ, ಸುಮ್ಮನೆ ತಗೆ. ತಲೆ ತಿಂತಾಳೆ.
ಯವ್ವಾ, ನೋಡಿ ನೋಡಿ, ಯಾವ ಪಟ್ಟಿ ದೊಡ್ಡ ಹೋಟ್ಲು. ಓ ಹೋಗತ್ತಗೆ. ಅಲ್ಲ ಕಣೆ, ಈ ಹೋಟ್ಲಲ್ಲಿ ನಾವು ದುಡ್ಡು ಕೊಟ್ಟು ಉಣ್ಣಾಕತ್ತದೇನೆ ನೋಡು ಮೊದಲು ತಗೊಳಕ್ಕೂ ಮುಂಚೆಗೆ.
ಏ ಭಾರತಿ, ಸುಮ್ಮನೆ, ಏನಾಗಲ್ಲ.
ಏನು ರಪ್ಪರ ಮನೆ ತತ್ನಾಕ್ತಾಳೆ. ನನ್ನ ಮಗನ ದುಡ್ಡು ಹಾಕೊಂಡು ಉಜ್ಜಕ್ಕೆ ಹೇಳುವಂತೆ. ಬಿಟ್ರೆಯ ನಮ್ಮ ಮನೆ ಹಾಳು ಮಾಡ್ಬಿಡ್ತಾಳೆ, ಹಾಳು ಮಾಡ್ಬಿಡ್ತಾಳೆ ಮನೆ ಹಾಳಿ.
ಅತ್ತೆ, ಅತ್ತೆ, ಅಲ್ಲಿ ನೋಡತ್ತೆ.
ಎಲ್ಲಿ?
ಏ, ನಿಮ್ಮ ಮುಂದ್ಗಡೆ ನೋಡತ್ತೆ, ಅಲ್ಲಿ ಬರತ್ತೆ ಕಡೆಗೆ, ಮರಿಗೆ ಬರತ್ತೆ. ಅತ್ತೆ, ಅಯ್ಯ, ಬರ್ರಿ ಈ ಕಡೆಗೆ, ಬರ್ರಿ, ಮರಗೋಗಣ. ವಾ, ನೋಡ್ದೆ, ಈ ಸುಭಾಸು ಅದೇ ಸರಸ್ವತಿ ಗಂಡ ತಾನೇ?
ಏ ಇಲ್ಲ ಕಣಡಿ, ಆ ಹುಡ್ಗಲ್ಲ. ನಾವೇನು ನೋಡಿದ್ವ? ನಾವೇನು ಮದುವೆಲಿ ನೋಡಿದ್ದು? ನಮಗೆ ಕರೆಕ್ಟಾಗಿ ಗೊತ್ತಾ? ನಮ್ಗೆ ಏನಾಗಬೇಕು? ನಡಿ ನಡಿ, ಹೋಗೋಣ ನಾವು.
ಅಲ್ಲ ಕಣ್ರತೆ, ಏನ್ ಹಿಂಗ್ ಅಂತ ಇದ್ದೀರಾ ನೀವು? ಯಾಕೆ, ನಮ್ಮ ಊರಲ್ಲೇ ಇದ್ದಾಗೆಲ್ಲ ನಾವು ನಾವು ಮಾತಾಡ್ತಿಲ್ವಾ? ನಾವು ನೋಡಿಲ್ವಾ? ಆಮೇಲೆ ತಿರ್ಗಾ ಸರಸ್ವತಿನ ಮದುವೆ ಮಾಡ್ಕೊಂಡ್ಮೇಕೆ ನಮಗೆ ಮದುವೆಗೆಲ್ಲ ಕರ್ದಿರ್ಲಿವಾ? ಆ ಅಲ್ಲೇ ಸರಸ್ವತಿ ಏನೋ ಅವಳ ಗಂಡ ಯಾವ್ದೋ ಹೊರದೇಶಕ್ಕೆ ಹೋಗೋನೆ ಅಂತ ಹೇಳ್ಕೊಂಡ್ ತಿರುಗ್ತಾಳೆ. ಇವನ್ ನೋಡಿದ್ರೆ ಇಲ್ಲಿ ಯಾವ್ದೋ ಹುಡುಗಿ ಜೊತೆಗೆ ಕೂತೊಂದಿರತ್ತೆ. ಅಲ್ಲ ಕಣ್ರತೆ, ನಿಮ್ಗೇನು ತಲೆಗಿಲ್ವಾ? ಹಾ, ಇದ್ಕೊಂಡು ಮುಂದೆ ಇದ್ದುವ ನೀವು ಹಿಂಗೆ ಇದು ಮಾಡ್ತಾ ಇದ್ದೀರಲ್ಲ. ಯವ್ವ, ನೋಡ್ರತೆ, ನೋಡಿ, ಎಂತ ಮೋಸ ಮಾಡ್ತಾನೆ ಪಾಪ ಸರಸ್ವತಿಗೆ ಅಂತ.
ವಾವ್, ಕಾಫಿ ತುಂಬ ಚೆನ್ನಾಗಿದೆ ಅಲ್ವಾ? ಏಯ್, ನಮ್ಗೆ ಯಾಕೆ ಬೇಕು, ನಮ್ಗೆ ಯಾಕೆ ಬೇಕು ಅಂತ ನಮಗೂ ಇದಕ್ಕೂ ಸಂಬಂಧ ಇಲ್ದರಂಗೆ ನಮ್ಮ ಪಾಡಿನ ಸುಮ್ಮನಿರೋಣ. ನೋಡಿ, ಏನಾರ ಮಾಡ್ಕೊಳ್ಳಿ, ನಮ್ಗೆ ಏನಾಗಬೇಕು? ಬಾ.
ಅಲ್ಲ ಕಣ್ರತೆ.
ಬಾ ಬಾ ಸುಮ್ಮನೆ ನೀನು. ನಾನು ಆಗ್ಲೇ ಹೇಳ್ದೆ, ಇಂಥ ದೊಡ್ಡ ದೊಡ್ಡಗೆಲ್ಲ ಬೇಡ ಅಂತ. ಸುಮ್ಮನೆ ಕರ್ಕೊಬಂದು ಹೊಟ್ಟೆ ಸಾದ್ ಬಿದ್ದು ನನಗೆ. ಒಂದು ಫೋನ್ ಮಾಡಿದೆ ನೋಡು ನಮ್ಮ ಅಕ್ಕನ ಮಗ.
ನಮ್ಮ ಅತ್ತೆ ಯಾಕೆ ಹಿಂಗಾಡ್ತಾಳೆ? ಮುಂದುವರಿಯುವುದು. ಎಲ್ಲರೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಬರ್ತೀವಿ.